ಹರಿನಾರಾಯಣ ಕೊಡ್ತೇನೆ ಇಲ್ಲಿ ಬರ್ತಾರೆ ಭಾರಿ ಯಕ್ಷಗಾನ ಕಲ್ಪೊಡು ಪನ್ಪುನ ತುಡಿತಲು ಬತ್ತನಗಳಿಗೆ ಯಕ್ಷಗಾನ ಕಲ್ಪ ಆಗುತ್ತೆ. ಆಂಡ ಯಾರು ಇಲ್ಲ ಬಡತನ ಇತ್ತಿಲ್ಲ, ಮುಜಿ ಕೊಡ್ತು ಬಂಜಾರ ಉಣ್ಕೊಳಂತಿನ ಪರಿಸ್ಥಿತಿ ಇಜ್ಜಿ. ಅಪ್ಪಗ ಅಕುಲು ಯೋಚನೆ ಮಾಡ್ತೇವೆ, ಇನ್ನು ಇಂಚ ಮಾಡ್ಕೋಣ, ಇದು ರಡ್ಡು ವೇಷ ಭಾಗವತೇನು ಮದ್ದಳೆ ಇಲ್ಲಿ ಇರ್ಬೋದು ಯಕ್ಷಗಾನದಲ್ಲಿ ಪ್ರದರ್ಶನ ಮತ್ತು ಅಕುಲು ಕೊಟ್ಬಿಡ ದಾದನ ದೇಣಿಗೆ ಬರ್ತದೆ, ನಮ್ಮ ಜೀವನಗಳಾಪುಡು ನಿಕ್ಕಲೆ ಅಂತ ಇಟ್ಟು ಪ್ರೌಢಿಮೆಗೆ ಹೆಚ್ಚು ಮಾಡ್ತಾರೆ ಸಾಧ್ಯತೆ ಉಂಟು. ತರಬೇತಿ ಆಗುದು ಇಲ್ಲಿ ಒಂದು 10 ತಿಂಗಳು 10 ಸತಿ ವೇದಿಕೆ ஒரு ಕಲಾವಿದ ನಟನೆ ಮಾಡ್ತಂದ್ರೆ ಆಗ ಒಂಚೂರು ಬೊಕ್ಕಾತೆ ಅನುಭವ ಹೆಚ್ಚಾಗ್ಬೋದು. ಈ ಕಾರಣ ಚಿಕ್ಕ ಮೇಳ ಅಸ್ತಿತ್ವ ಬರ್ತದೆ ಮಾಡ್ಕೊಂಡು ಇದಕ್ಕೆ ರಾಯನ ಬಿರೋ ಬರಲ ಸಾಧ್ಯತೆ ಉಂಟು, ಹೆಚ್ಚಿನ ಗೊತ್ತಿಚ್ಚಿ ಉಂಡಾಯ್ತದೆ. ಬಾಲಗೋಪಾಲ ಅಥವಾ ಈಗ ರಾಧಾಕೃಷ್ಣ ಮಾಡ್ಕೊಂಡು ಗೊತ್ತಾಗ್ತದೆ. ಆ రెండు ವೇಷ ಭಾಗತೇರಿ ಬೊಕ್ಕರಿ ಮದ್ದಾಳೆ ಬೊಕ್ಕರಿ ಶ್ರುತಿ ಶ್ರುತಿ ತಾಯಿ ಆಯಾ ಅವಳು ಕೊಡ್ಕೊಡೋದಿನ ಹೂವ ದೇಣಿಗೆ ಅರಿಯ ತಾರಾಯಣಿ ಒಂದು ಚೀಲ ಪಡೋದು ಬರ್ತದೆ. ಅటు ಬದುಕುಣ ಒಂದು ವ್ಯವಸ್ಥೆ. ಆಣಿ ಸಂಪಾದನೆ ಐದು ಭಾಗ ಭಾಗತೇರಿ ವೇಷದ ಮದ್ದಳದಲ್ಲಿ ಅವು ಅಂಚನೆ ದುಂಬು ದುಂಬು ಬರ್ತದೆ. ಅವರ ಮಧ್ಯಡು ಒಂದು ಬೇರೆ ಕಾದುಕೊಂಡು ಒರಿಯರಿ ಮೂಜಿ ಮೂಜಿ ಇಟ್ಟು ಬರ್ಪುನ ಕಾರಣಕ್ಕೂ ಅನಿವಾರ್ಯವಾದ ಕಲಾವಿದರಿಗೋಸ್ಕರ ಯಾನೆ ಈ ಜವಾಬ್ದಾರಿ ಸಂತೋಷ ಸ್ವೀಕಾರ ಮತ್ತೆ 2 ವರ್ಷ ಭಾರಿ ಪದಗಳು ಬೇತೆ ಬೇತೆ ವರ್ತನೆ ವ್ಯವಹಾರ ಮಾಡ್ಕೊಳಕ್ಕೆ ಪೂರ ಏಕಸೂತ್ರ ಕೊಡೋದು ಒಂದು ನಿಯಮಾವಳಿ ರೂಪಿಸಾದೆ. 2 ವರ್ಷ ತುಂಬ ಎಂಚೇತ ಮಾಡ ಚಿಕ್ಕ ಮೇಳ ವಾ ಘಟ್ಟದ ಒಂದು ದಿವಸ ಬರ್ತದೆ ಮತ್ತೆ ಅವರೆಲ್ಲ ಕೊರತು ಮುಂದಾಳ ಅಲ್ಪ ಆರಂಭ ಆದ ಕಾರ್ಯಕ್ಷೇತ್ರ ಇತ್ತ 2 ವರ್ಷ 2 ವರ್ಷದ ಆಚರಣೆ ಈ ಜಾಗದ ಮಲ್ಪರೆ ಕಾರಣ ಮುಲ್ಪರದ ಒಂದು ಚಿಕ್ಕ ಮೇಳ ನಮ್ಮ ಶರಣ ಬಲ್ಪೆ ಶರಣ ಪೂಜಾರಿ ಬಲ್ಪೆ ಆ ನೇತೃತ್ವದ ಮುಲ್ಪಳ ಈ ಚಿಕ್ಕ ಮೇಳ ಉಂಟು. ಈ ವರ್ಷ ಓಡೋಣ ದೇವಸ್ಥಾನ ಅನುಕೂಲತೆ ಇತ್ತಿನ ಸಮಾರೋಪ ಚಿಕ್ಕ ಮೇಳದ ತಂಡರಿಗೆ ಇಂಥ ಪೂರ್ತಿ ನೇತೃತ್ವ ಶರಣ ఒక ಮುಲ್ಪದ ಪರಿಸರಗಳು ಈ ದೇವಸ್ಥಾನಗಳು ನಾಗರಾಜಣ್ಣನ ಒಂದು ಒಪ್ಪಿಗೆ ಒಂದು ದೇವಸ್ಥಾನಗಳ ಪೂರ್ಣ ಸಹಕಾರಗಳು ಇನಿ ಮುಲ್ಪ ಉದ್ಘಾಟನೆ ಅವನುಂಟು. ಎಂಕಿಲೈತ ಒಕ್ಕೂಟಡು ಒಂದು 50 ಜನ 45 ಜನ 45 ತಂಡ ಉಂಡುತ್ತೆ. ನಮ್ಮ ಜಿಲ್ಲೆಯಲ್ಲಿ 45 ತಂಡ ಕಾರ್ಯಾಚರಣೆ ಮಾಡ್ತದೆ. ಇನ್ನೊಂದು 10 15 ತಂಡದ ಬರ್ತದೆ. ಇನ್ನು ನೋಂದಾವಣೆ ಆಗಿ ಎಂಕುಲು ಆರಂಭಡು ಎಂಕುಲು ಬಂಡ ಕೇವಲ ಆಡಳಿತ ಅಧ್ಯಕ್ಷ ಉಪಾಧ್ಯಕ್ಷ ಕಾರ್ಯದರ್ಶಿ ಅದಕ್ಕೆ ಮಾತ ತಂಡದ ಮೆಂಬರ್ಗಳ ಒಟ್ಟು ಕುಲ್ಲದು ಅವರೊಂದು ಅಭಿಪ್ರಾಯ ಮಾತ್ರ ಅಕ್ಕಿಲ್ಲ ಅನಿಸಿಕೆನೇ ಎದುರುದಿ ಒಂದು ಏರೇ ಕೊರಳೆ. ಚಿಕ್ಕಮೇಳದ ಕಲಾವಿದರಿಗೆ ಸಮಸ್ಯೆ ಬಂದ ಸಂಕಷ್ಟ ಬಂದಾಗ ನಡೆದಿ ಫಿಕ್ಸೆಡ್ ಇದ್ದ ದುಡ್ಡು ಸರ್ವಾನುಮತದ ನಿರ್ಣಯಗಳು ಅಧ್ಯಕ್ಷರು ಏಕಪಕ್ಷೀಯವಾಗಿ ಬದುಕು ಕೊರ್ಪುಡತ್ತೆ ಕೊರ್ಪು ನಾಡಲ ನಿಜವಾದ ಫಲ ನಾಲು ಜನಕ್ಕೂ ಎಂದು ಘೋಷಣೆ ಮಾಡ್ತಾ ಕೊರಿಯ ವ್ಯವಸಾಯ ಮಾಡ್ಕೊಂಡ ಕಲಾವಿದರು ಏನಾರ ಬಡತನ ರೇಖೆಯಿಂದ ಕಡಿಮೆ ಇದ್ದದಕ್ಕಳಿಗೆ ಸ್ವಂತ ಇಲ್ಲಿ ಜನಗಳಿಗೆ ಪಟ್ಲ ಫೌಂಡೇಶನ್ ಒಂದು ರಡ್ಡಿ ಕನಿಷ್ಠ ರಡ್ಡಿ ಇಲ್ಲಿ ವರ್ಷ ಮಾಡ್ಕೊಂಡು ಬೇಡಿಕೆ ಮಂಡಿಸಲ್ಲ. ಆ ಒಂದು ಸದಸ್ಯರು ತಂಡ ಬಂತೀರಿ ನಮ್ಮ ಒಂದು ಪೂಜೆ ಬರ್ತದೆ, ದೆಚ್ಚ ಕಟ್ಟದೆ ಮುಲ್ಪರ ನಿಮಿತ್ತ ಬಿದ್ದಾಡು ವಾಯಿಗಡೆ ಆ ಇಲ್ಲದಕ್ಕೂ ಕಾಶಿ ವಿಶ್ವನಾಥ ದೇವರ ಪ್ರತಿನಿಧಿಯಾದ ದೇವರೇ ಬರ್ತಾರೆ ಕೂಡ ಭಾವನೆ ನಾವು ಇಲ್ಲದಕ್ಕೂ ನಮ್ಮನ್ನು ಸ್ವಾಗತ ಮಾಡ್ಪೇರಿ, ನಂಗೆ ಗೌರವ ಕೊಡ್ಪೇರಿ. ಆಯ್ತು, ಚುಚ್ಚು ಬನ್ನಿ ಬನ್ನಿ ತಿರುಗಾಟಕ್ಕೆ ಹೋದಾಗ ಸ್ವಚ್ಛ ಶುಭ್ರ ವಸ್ತ್ರ.
ವ್ಯಕ್ತಿತ್ವ ಇತ್ತನಾದ ಸರಪಡ ಶಿಕ್ಷಕನ ಪಾತ್ರೆ ಸೊಲ್ಮೆ ಸಂದೇಶ ಮತ್ತೊಂದು ಬಂದಲೆ ನಾನ ನಮ್ಮ ಮಲ್ಲ ಬಿನ್ನೆರ್ನ ಪಾತ್ರ ಕಥೆ. ನಮ್ಮೊಟ್ಟಿಗೂ ಸನ್ಮಾನ್ಯ ಶ್ರೀ ನಮ್ಮ ಮಾತೆಲ್ಲ ಮೋಕೆದ ಮಾಜಿ ಸಚಿವರು, ಅವಳ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಮುಜರಾಯಿ ಇಲಾಖೆಯ ಸಚಿವರು, ಆ ಪಡ್ತುಗು ಕಲೆಕ್ ಬೊಕ್ಕ ದೇವಸ್ಥಾನಗೂ ಒಂಜಾತ್ ಸಹಾಯ ಮಾಡ್ತಾರೆ. ಆರ್ನ ರಡ್ಡಿ ಎಟ್ಟೆಪ್ಪದ ಪಾತೆರ ಬೊಕ್ಕ ಆಶೀರ್ವಾದದ ಮದಿಪುಣು ಕೇಂದ್ರ ಪೊರ್ತು.
ಆತ್ಮೀಯ ಕಲಾಭಿಮಾನಿಗಳೇ, ವೇದಿಕೆ ಇಡ್ತಿನ ಪೂರ ಹಿರಿಯ ಗಣ್ಯ ವ್ಯಕ್ತಿಗಳೇ, ಪ್ರಥಮವಾದ ಈ ಕ್ಷೇತ್ರದ ಅಧಿಪತಿ ಆಯಿನಂಚಿನ ಕಾಶಿ ವಿಶ್ವನಾಥ ದೇವರಿಗೂ, ಬಲಮುರಿ ಮಹಾಗಣಪತಿಗೂ, ದುರ್ಗಾದೇವಿಗೂ, ರಕ್ತೇಶ್ವರಿಗೂ, ನಾಗ ಪರಿವಾರ ದೇವರಿಗೂ ಮಾತೃಗಳ ಸಾಷ್ಟಾಂಗ ನಮಸ್ಕಾರ ಮಾಡ್ತದೆ. ಈ ಒಂಜಿ ಪುಣ್ಯ ದಿವಸಡು ಇನಿ ಒಂಜಿ ಚಿಕ್ಕ ಮೇಳ ಅವಳ ನಮ್ಮ ತುಳುನಾಡದ ವಿಶೇಷವಾದ ಒಂಜಿ ಶಕ್ತಿ ದಾಯಪನಗ ಎಂಕ್ಲು ಎಲ್ಲಿ ಪುಣಗನೇ ಕೇಳೊಂದಿತ್ತ ನಾ ಪನಗ ದೇವರು ಇಲ್ಲೆಡೆ ಬರ್ಪೇರು ಅಂದು. ಅಪ್ಪಗ ಎನ್ನ ಅಪ್ಪೆ ಕ್ಲೀನ್ ಮಾಡ್ತದೆ, ಮತ್ತೆ ದೀಪದ ವ್ಯವಸ್ಥೆ ಮಾಡ್ತದೆ. ದೀಪ ದೀದು ಬತ್ತಿನಕ್ಲೆ ಒಂಜಿ ಎಲ್ಯ ಫಲಾರ ಒಂಜಿ ಬಾಜಿ ಕೊರ್ಪಿನ ಕ್ರಮ ಇತ್ತು. ಇತ್ತೆ ನಾಡೆಯವರಿ ರಿಕ್ಷೋಡ್ ಬರ್ಪೇರು ಎಂಕ್ಲೆಗಡೆ ಆರು ನೋಟಿಸ್ ಕೊರ್ಪೇರು ಬಯಡ್ ಬರ್ಪೆ ಅಂದು. ಬಯಡ್ ಬಂದಾಗ ಎನ್ನ ಬುಡಿದಿ ತಯಾರು ಮಾಡಿ ದೀಪೇರು, ಪೂಜೆ ಮಲ್ಪೇರು, ಇದು ಆರತಿ ಮಲ್ಪೇರು, 15 ನಿಮಿಷ ಪೋಪೇರು, ಕೊರ್ನ ಕಾಣಿಕೆ ಪತ ಪೋಪೇರು. ಯಾನೊಂದು ಎರಡು ಮೂಜಿ ವಿಚಾರ ಇತ್ತೆ ಒಂದು ವಿಮರ್ಶೆ ವಿಚಾರ ಪಂಡೇರು. ಒಂಜಿ ಎಂಕ್ ಇಸಿಲ್ ಪಡೋಚು ಮಾರ ಒಟ್ಟಿಗಾಲ ತೂಪರ 45 ಜನ ಸದಸ್ಯರ ನಿಕ್ಲು ತೂವೋಡು. ರಾಜ ನೆಟ್ಟಿ ಜಾತಿ ಇಜ್ಜಿ, ರಾಜಕೀಯ ಇಜ್ಜಿ, ಬೊಕ್ಕ ಸ್ವಚ್ಛತೆದ ಯಕ್ಷಗಾನ ಲೆಕ್ಕಾಚಾರದ ದುಃಖ ಇಜ್ಜಿ. ಪ್ರತಿಯೊಂದಿನ ವಿಚಾರ ಪನಕ ತನ್ನಾತಿಗೆ ಮಾತ್ರ ಸದಸ್ಯರಾಪೇರು. ನಿಕ್ಲಿಗೆ ಎನ್ನರ್ದು ಒಬ್ಬ ಮಾಜಿ ಮುಜರಾಯ ಮಂತ್ರಿ ಆದ ಹೆಚ್ಚಿನ ಸಹಕಾರ ಬೋಡು ಆ ದೇವರನ್ನ ಎದುರು ಪಣದಿಲ್ಲ ಯಾನಿಗೆ ಕೊಡ್ತಾರೆ. ಆಂಡ ಎಂಕುದಾನ ಮಣ್ಣಗ ಇನಿ ಸರಪಾಡಿದ ಸರ್ಪ ಶುರು ಮಾಡ್ತೀರಂದು ಎಲ್ಲಂಜಿ ಬಂಟ್ವಾಳದ ಕುಡಂಜಿ ಸರ್ಪೆ ಶುರು ಮಾಡ್ತಾರೆ ಬಲ್ಲಿ ಪುಳ್ಯಾಣ ಬೊಕ್ಕ ಏರ್ಲಂಜಿ ಆ ಏರ್ ಆ ಮುಂದು ಗೊರ್ರೆ ಬುಳಿಯ ಗೊರ್ರೆ ಕುಳ್ದೇರು ಆರು ಮಾತ್ರ. ಆಂಡ ಇತ್ತೆ ಇಂಕ ಬಹಳ ಸಂತೋಷ ಬಂದುಳೆ. ಅನೇಕ ಬಾರಿ ಇತ್ತ ಸಮಯ ನಿಗ್ಲೇ ಗೊತ್ತುಂಟು, ಬೈಕ್ ಬರ್ಪೇರು, 5 ಗಂಟೆ ವೇಷ ಪಾಡುವೇರು, 12 ಇಲ್ಲಡೆ ಹೋದು ಪೊರುಡು ಜೆಪ್ಪೇರು. ದುಂಬುದ ಬೈಯಡ್ ಬತ್ತಡ ಕಾಂಡೇನೆ ಪೋಡು ಆ ವಾ ಕಂಡದ ಪೊಡಿ ಇಟ್ಟು ಒಯ್ಟೆ ಪೋದು ಒಯ್ಟೆ ಇಲ್ಲಡೆ ಎತ್ತು ನಮಗೆ ಗೊತ್ತಿದ್ದೀಜಿ. ಇತ್ತೆ ಬಸ್ತ ವ್ಯವಸ್ಥೆ ಉಂಟು, ವಾಹನದ ವ್ಯವಸ್ಥೆ ಉಂಟು, ಮಾತಾಡಿದ್ದೆ ಸೌಕರ್ಯ ಎಡ್ಡೆಡು. ಆಂಡ ಎನ್ನ ವಿಚಾರ ಈತೆ ನಮ್ಮ ಸತ್ಯ ಧರ್ಮ ನ್ಯಾಯಡುಲ್ಲ ಒಂಜಿ ವಿಚಿತ್ರವಾಯಿನ ಕಲೆ ದಯಪನಗೆ ನಾವು ಎಕಡೆ ಪಂಡೆ ಒಂಜಿ ಪಾತ್ರ ದೇವರಿಗೆ ಇಲ್ಲಡೆ ಬರ್ಪೇರು ಎಂಗ್ಲತೆ ಈ ಗ್ರಾಮಡೆ ಎಂಗ್ಲ ದೇವರನ್ನ ಭಜನೆ ಇಲ್ಲ ಭಾರಿ ಸಂತೋಷ. ತುಳಸಿ ಕಟ್ಟೆ ಎದುರು ಸ್ವಂತ ಮಾಡ್ತದೆ ದೀಪೇರು ಈ ಪೂ ಮಾತ್ರ ಕಾಣ್ತದೆ, ಹಣ್ಣುಕಾಯಿ ಮಾತ್ರ. ಅಂಚನೆ ಒಂದು ವಿಶಿಷ್ಟವಾದ ಕಲೆದ ಒಟ್ಟಿಗೆ ಆ ಒಂದು ಸಂಬಂಧಪಟ್ಟ ದೇವರು ನಮ್ಮ ಇಲ್ಲಡೆ ಬರ್ಪೇರು. ಐನು ಸ್ವಾಗತ ಮಾಡ್ಕೊಂಡು ಐನು ಪೊರುಡು ತೂಪಿನ ಐತ ಒಟ್ಟಿಗೆ ಬರ್ಪಿನ ಕೂಡ ಅಣ್ಣೆ ಬಾರಿ ಬುಡುಪಾದ ಬಂಡೇರು ಎನ್ನ ದಯಬಣ್ಣಗ ಎಲ್ಲ ಕಾಕಿ ಒಂಜಿ ಕತೆ ಎಲ್ಲ ಬಂಡ್ರು. ದಯಬಣ್ಣಗ ಇಲ್ಲಿ ವಿಶಿಷ್ಟವಾದ ನಮ್ಮ ಒಂಜಿ ಕಲಾಭಿಮಾನಿಗಳಾದ ಕಲೆಟ್ ಅನೇಕ ಜನ ಸಾವಿರಾರು ಜನ ರಾತ್ರಿ ಬಗ್ಗೆ ಬೆಂದದು ಲಾಸ್ಟ್ ಅಕ್ಲೆಗ್ ಕೇಳ್ನಕ್ಲಿಜ್ಜಿ, ಅಕ್ಲಿಗೆ ಸಹಾಯ ಮಾಡ್ಕೊಳಕ್ಲಿಜ್ಜಿ. ಅಕ್ಲ ಜೀವನ ಏತ್ ವಿಶಿಷ್ಟ ಪನ್ನಗ ಅನೇಕ ಜನನ ನಮ್ಮ ತೂತ ನಮ್ಮ ಜೀವನ. ಅಂಡ ಇಡೀ ಒಂದೊಂದೇ ಚಿಗುರು ಬಿಡೋದುಂಟು. ಇತ್ತ ಅಣ್ಣೆ ಬಂಡೆಕನೆ ಮಾತ ಕಲಾವಿದರಿಗೆ ದಾದರ ಶಾಲೆ ಸದ್ದು ಅವಡು. ಯಾನು ಏಪಲ ಕುಂಬ್ಳೆ ಸುಂದರ ಪಾತ್ರ ದೂಪೆ ಆ ಇಂಜಿನಿಯರಿಂಗ್ ದೇವರ ಪಾದ ಸೇವೆ. ದಾಯಬಣ್ಣಗ ನಿಕಲಿಗೆ ಸರಿಯಾದ ರೀತಿಯಲ್ಲಿ ಅಕಲ ನೋಂದಾವಣೆ ಮಾಡ್ತದೆ. ನಮ್ಮ ಈ ನಕಲಿಗೆ ಐದು ತೀರದಿನಕಲಿಗೆ ಅಕಲಿಗೆ ಚಿಕಿತ್ಸೆದ ಬಗ್ಗೆ ಅಥವಾ ಅಕಲೆ ಪೆನ್ಷನ್ದ ಬಗ್ಗೆ ವ್ಯವಸ್ಥೆ ಮಾಡ್ಕೊಳ್ಳೋಣ. ಇದು ನಂಗೆ ಮಾತ್ರ ಗೊತ್ತುಂಟು. ಸನ್ಮಾನ್ಯ ಮೋದಿಯರ ಬತ್ತಿ ಪಕ್ಕ ನೂರಾರು ಯೋಜನೆ ಕಂತೇವೆ, ಅನೇಕ ಸವಲತ್ತು ನಾವು ದೆತ್ತೊಂದು ವಿಚಾರ 520 ಮಾಡ್ತಾರೆ. ಅವು ಸಾಲು ಉಂಟೋಡು ಎಂಕ್ಲೆ ಮಾತ್ರ ಪಂತಿನ ಅಥವಾ ಬಾಕಿದ ಅನ್ಯ ಜಾತಿಗೆ ಪಂತಿನ ಅಂತ. ಪೆನ್ಷನ್ ಪಾಲಿಸಿ, ಇನ್ಶೂರೆನ್ಸ್ ಉಪ್ಪು, ಬೇರೆ ಬೇರೆ ಪಾಲಿಸಿ ಉಪ್ಪು, ಅವಘಡ ಪಾಲಿಸಿ ಉಂಟು. ಐದು ನಿಕ್ಕಲ್ನ ಒಕ್ಕೂಟದ ಮೂಲಕ ಮಾತಾಡ ಏರು ಮಾತ್ರ ಮೆಂಬರ್ ಆಗ್ತೀರ ಅಕ್ಕಳಿಗೆ ಮಾತಿನ ತಿಕ್ಕುಲಕ್ಕೆ ಒಂದು ವ್ಯವಸ್ಥೆ ಮಾಡ್ತಾರೆ. ನನ್ನ ಈ ಕಳಕಳಿದ ಪ್ರಾರ್ಥನೆ. ನಾನು ಕೊನೆಗ ನಂಗೆ ನಿರಂತರವಾದ ಇತ್ತ ಹೊಸ ಹೊಸ ಯೋಜನೆ ಉಂಟು. ಹೆಚ್ಚೆ ಕಾಸು ಕಟ್ಟೆ ಆಯ್ತು ಬರೀ ಸೂಕ್ಷ್ಮ ವರ್ಷ ಈತದುಂಟು. ಇತ್ತ ಇನ್ನು ಆ ಕಡೆ ಪಂಡಕರೆ ಪಟ್ಲ ಫೌಂಡೇಶನ್ ಭಾರಿ ಜನಕ್ಕೆ ಮಾಡ್ತೋದಿಲ್ಲ. ಅಂಡ್ ಅಕ್ಕಡೆ ಜನಗಳು ಅಂಚನೆ ಕೋಟಿ ಕೋಟಿ ಕೊರ್ಪೇರು. ನಂಗೆ ಏನು ಕೋಟಿ ಕೊರ್ಪೇರು ಗೊತ್ತಿಜ್ಜಿ. ನಂಗೆ ಸಾವಿರ ರೇಟಲ್ಲಿ ಯಾವ ನಂಗೆ ಕೋಟಿ ಬರ್ತಿದ್ದು ಏರು ಜಾಗ ಇಜ್ಜನ ಮಾಡ ಅಂಚನೆ ಮಾಡ ನಂಗೆ ಸಾವಿರ ಜನ ದಾಯ ಸತ್ಯ ಧರ್ಮ ನ್ಯಾಯದ ನಿಷ್ಠೆ ಇರ್ತದೆ, ದುಶ್ಚಟಕ್ಕೂ ಒಳಗಾವಂದೆ. ದಾಯಪನಗ ಆ ಈ ಕಷ್ಟಡು ಕಲಾವಿದೆ ಅದು ಆನ ಏತು ಉತ್ಪತ್ತಿ ನಂಗೆ ಮಾತ್ರ ಗೊತ್ತುಂಟು, ಆನ ಕಷ್ಟ ಏನಿಲ್ಲ ಗೊತ್ತುಂಟು. ಅಂಡ್ ಇತ್ತೊಂಚೂರು ಸುಖದ ಭಾವನೆ ಪೋನುಂಡು. ಜೋಕುಲಿಗೆ ವಿದ್ಯೆ ಕೊರಡು, ಕಲಾವಿದರ ಜೋಕುಲು ಕಲಾವಿದರ ಅವರದು ನಮ್ಮ ಪೂಜೆ. ಅಂಡ್ ಇತ್ತೀರಿಗೆ ಆಶ್ಚರ್ಯ ಅವು ಮನಮಲ್ಲ ಕಲ್ತಿನ ಜೋಕುಲು ಮನಮಲ್ಲ ಸಾಫ್ಟ್ವೇರ್ ಇಂಜಿನಿಯರ್ అయినా ಕೂಡ ಕಲಾವಿದರಾದ ಬರ್ತಾರೆ. ಕೆಲವರು ಶನಿವಾರ ಐತಾರ ಆಟ ಐತಾರ ಬ್ಯಾಂಗ್ಳೂರ್ ಬರ್ತಾರೆ. ಶನಿವಾರ ಐತಾರ ಆಟ ವೇಷ ಮಾಡೋದು, ಸೋಮವಾರ ಕಡೆ ಅವರು ಹಾಜರಾಗ್ತಾರೆ. ನಮ್ಮ ತೂವೋದಿಲ್ಲ. ಯಾಕಂದ್ರೆ ಕಲೆಗೊಂದು ವಿಶೇಷ ಆಸಕ್ತಿ ಉಂಟು. ನಾನು ಏಪಲ ಪಡೋದು ನಾನು ಎಕಡೆ ಪಂಡಗಡೆ ನಮ್ಮ ವಿಶೇಷವಾದ ಈ ಸಂದರ್ಭಡು ಕಟೀಲ್ದ ಅಪ್ಪನ ಒಂಜಿ ದೇವಿ ಮಾತ್ಪೆನ ಏತು ಸತ್ಯ ಒಂಜಿ ಜನ ತೂವೊಳಿ. ನಮ್ಮ ಮಾತ ನಾಟಕ ತುಪ್ಪ ಸಿನಿಮಾ ತುಪ್ಪ ಒಂಜಿ ಐದು ಸತಿ ತೂವೊಳಿ ಒರಿಯ ದೊರಿಯ ಶಕ್ತಿ ಉಂಟು. ಆ ಶಕ್ತಿ ಅಂತಾರೆ ಬೊರ್ಚಂದಿನ ವಿಷಯ ಪಾತೆರ ಬಲಿ ಕುಸಾಲ ನೆನಪಾರ ಪಾತೆರುವ ವಿಚಾರ ಅಣ್ಣ ಪೇರಿತ್ತೇವೆ ಬಾರಿ ಬೊಳ್ಳು ತೆಲ್ಪೋದಿದ್ದೇವೆ. ಅಂಡ್ ಇತ್ತೆ ಓಡಿಬಿಟ್ಟ ಪಾತ್ರ ಮಾಡಿದಾಗ ಕೆಲವು ಅಪ ಶಬ್ದಗಳನ್ನು ಯೂಸ್ ಮಾಡ್ತದೆ. ಐ ಪಂಡದು ಐತು ಒಂಜಿ ಮಾನ ಮರ್ಯಾದೆ ಕಿತ್ತು ಹೋಗಿ ವ್ಯವಸ್ಥೆ ಮಾಡ್ತಾರೆ ಬಳ್ಳಿಯಿಂದ ನನ್ನ ಪ್ರಾರ್ಥನೆ ಆಯ್ತು. ಒಟ್ಟಿಗೆ ಯಾರು ಯಕ್ಷಗಾನದ ಸುದ್ದಿ ಪಾತಿರಲ್ಲ ಇಲ್ಲಂಡ ಅಂಚೆನೆ ಪೋಯಿನಕ್ಲು ಪೊರ್ಲುಡು ಅಣ್ಣೆ ಒಂಜಿ ಪಾತೆರ ಪಾತೆರಾಗ ಚೆಂಡದ ಸುದ್ದಿ ಒಂಜಿ ಬುಡ್ದು ಬುಡಿಯರು ಮದ್ದಲೆ ಇತ್ತೆರ.
ಅಂಚೆ ಒಂಜಿ ವಿಶೇಷವಾದ ಶಕ್ತಿ ಪುರ ಜನ ಆಂಡ ಈಗ ಸಂತೋಷ ಪನ್ನಗ ವಾ ಮೇಲುಗ್ಲೇ ಅನ್ಕೊಂಡ ಒಂಜಿ ಎರಡು ಮೂರು ಜನ ಎಲ್ಲ ಬರ್ತಾರೆ. ನೀವು ತಲಕಲ ಮೇಲುಡು ಶುರು ಮಾಡ್ತೀನಿ ಈ ಯಕ್ಷಗಾನ. ತಲಕಲ ಮೇಲುಡು ಇಷ್ಟ, ತಲಕಲ ಮೇಲೆ ಬಹಳ ವಿಶೇಷ. ಅವು ಕೇಳಿದಾಗ ನಂತರ ಸಂತೋಷ ಆಗ್ಬಿಟ್ಟು ಬಂದ್ರೆ ದೇವನಾಗ ನಿಖಿಲೊಂಜಿ ಜೀವನದ ಸಾದಿಗೆ ಈ ದೇವಸ್ಥಾನದ ಒಂಜಿ ಕಿಂಚಿತ ಒಂಜಿ ಪ್ರಸಾದ ತಿಗದ ನಿಗ್ಲೆಗ್ ಮಲ ಮಲ ಕಲಾವಿದರಾತಾರೆ. ಇದಕ್ಕೆ ಮಲ ಮಲ ಉತ್ಪತ್ತಿದ ಸಾಧನೆ ಉಂಟು. ಅದಕ್ಕೋಸ್ಕರ ಎನ್ನ ವಿಚಾರ ಈತೆ ಬಂದ್ರೆ ನಮ್ಮ ಒವೇ ಮೇಲ ಹೆಚ್ಚಿನ ಮಲ್ಕೊಂಡಲ್ಲ, ಇನಿ ಚಿಕ್ಕ ಮೇಲೆ ಮಲ್ಕೊಂಡಲ್ಲ, ಮಾತೆಲ್ಲ ಒಟ್ಟಿಗೆ ದೆತ್ತೊಂಗ. ನಂಗೆ ಒವ್ವೇ ಜಾತಿ ಇಜ್ಜಿ, ಒವ್ವೇ ರಾಜಕೀಯ ಇಜ್ಜಿ. ದಯಪನ್ನ ಇಟ್ಟು ಕೂಡಲೇ ರಾಜಕೀಯ ಬರ್ಕೊಂಡು ಸಾಮಾನ್ಯ. ಈ ಒಂದು ಸಂದರ್ಭದಲ್ಲಿ ಪ್ರಾರ್ಥನೆ ಒಂಜಿ ವಿಶೇಷವಾದ ಈ ಚಿಕ್ಕ ಮೇಳ ಇಡೀ ದಕ್ಷಿಣ ಕನ್ನಡ ಜಿಲ್ಲೆದ ಏತಿ ಹೆಚ್ಚು ಇಲ್ಲಡೆ ಪೋಯರಾಪುನು ಆತಿ ಟ್ಯಾಕ್ಸಿಯ ರಿಕ್ಷಾನ ಓಣು ವ್ಯವಸ್ಥೆ ಮತ್ತೊಂದು ಪೋಲೆ ನಡೆದೊಂದು ಪಾಯ ಆಪು ಇತ್ತು. ದಯಪನ್ನಗ ಹಳ್ಳಿಡೆಡ್ ಒಂಜಿ ಎಂಗ್ಲ ಪೇಟೆಡ್ಲ ಬಾರಿ ಕೈ ಎಂಗ್ಲ ಬರಿತಿಲ್ಲ ಬರ್ಪೇರು ಅವ್ರು. ನಮ್ಮದು 10-15 ವರ್ಷದಿಂದ ಬರ್ತಾ ಇದ್ದಾರೆ, ಹಾಗೆ ಬರ್ತಾ ಇದ್ದಾರೆ, ಬೇಕಾದ್ರೆ ಬರೋ ವರ್ಷ ನಿಮ್ಮ ಮನೆಗೆ ಕಳಿಸ್ತೇನೆ ಉಂಟು. ಅಂಚಾದ ಇದು ನಿರಂತರವಾದ ನಾನು ದುಂಬೊಂದು ಪೋಡು, ಮಸ್ತ್ ಇಲ್ಲಡೆ ಪೋಡು, ಮಸ್ತ್ ಇಲ್ಲಡೆ ಆ ದೇವರನ್ನ ಪತ್ತೊಂಬೋದು ಪೂಜೆ ಮಾಡ್ಬೋದು. ಅಪ್ಪ ಅಕ್ಲೆಲ್ಲ ಖುಷಿ, ದೇವರನ್ನ ಇಲ್ಲಡೆ ಬೈದೇರು. ಯಾನ ಆ ದೇವರಡೆ ಬಾರಿ ಪಪ್ಪ ನಡೆದಾಗ ಭಾರಿ ಶುಭದ ಕಾರ್ಯಕ್ರಮ ಆಯ್ತು, ಪ್ರತಿ ವರ್ಷ ಬರೋದಿದ್ದೇವೆ. ಅಂಚಾದ್ರಾಗ ಈ ಒಂದು ವ್ಯವಸ್ಥೆಗೆ ಪೂರಕವಾದ ಭಾರಿ ಸ್ಪಷ್ಟವಾದ ಪಣದುಲೆ ಬಂದ್ರೆ ನಂಗೆ ವರ್ಷ ಆಯ್ನಾತ್ ಪ್ರತಿ ಮನೆ ಮನೆಗೆ ಹೋಗುವಂತ ವ್ಯವಸ್ಥೆ ಆಗಬೇಕು ಅಂತ ನಮ್ಮ ಇಚ್ಛೆ. ಅದಕ್ಕೆ ಆ ಕಾಶಿ ವಿಶ್ವನಾಥ ಅನುಗ್ರಹ ಇರಲಿ ಅಂತೇಳಿ ನಮ್ಮ ಪ್ರಾರ್ಥನೆ. ಅದಕ್ಕೋಸ್ಕರ ಪೂರ ಚಿಕ್ಕ ಮೇಲದ ಕುಲ್ಲ ಮೆಂಬರ್ ಅಲ್ಲಿ ಆರು 5,000 ಬತ್ತೇರು ಐದು ಹೊರ.